ಹ್ಞೂ, ಇದು ಚೆನ್ನಾಗಿ ಇದು ಚೆನ್ನಾಗಿ ಕಾಣ್ತಿದೆ ಒಂಥರ.
ಬ್ಲೌಸ್ ಮೆರೂನಾ? ಅದೇ ಕಲರ್ ಆಗಿದೆ, ಬೇರೆ ಇದೆಯಾ ನೋಡಿ ಹೋಗಿ.
ಬಿಡು.
ಯಾಕೆ ಸ್ಟಾಪ್ ಮಾಡಿದ್ದಾರೆ ಅಂದ್ರೆ ಅದನ್ನು ತಿಳ್ಕೊಳ್ಳಿ. ಇವಾಗ ಸೆಮಿಯಲ್ಲೆಲ್ಲ ಬಂದ್ಬಿಟ್ಟಿದೆ.
ಹಾಂ, ಈಗ ಅದೇ ನಮಗೂ ಕನ್ಫ್ಯೂಸ್ ಆಗ್ತಾ ಇರೋದು.
ಪ್ಯೂರ್ ಯಾವುದು ಸೆಮಿ ಯಾವುದು ಗೊತ್ತಾಗಲ್ಲ. ಅದಕ್ಕೆ ಇದನ್ನೆಲ್ಲ ಸ್ಟ್ಯಾಂಡರ್ಡ್ ಮಾಡಿದ್ದಾರೆ ಎಲ್ಲ.
ಹ್ಞೂ, ಅದು ಕೊಡಿ, ಒಂದು ನಿಮಿಷ ಇರಿ, ಒಂದು ನಿಮಿಷ. ಹ್ಞೂ, ತಿನ್ನುತ್ತಾಯಿ. ಅಮ್ಮ, ಇದೇನೋ ಆಗಿದೆ.
ಏನಾಗಿದೆ? ಅದೇನಿಲ್ಲ,
ಅದಿಡಿ, ಅದ್ರ ಮೇಲೆ ಇಡ್ತೀನಿ, ಇಡಿ ಅದ್ರ ಮೇಲೆ.
ಹೊಸದು ಕೂಡ ಅದೇನು ತೊಂದರೆ ಇಲ್ಲ.
ಅದೇನೋ ಕಟ್ಟ.
ಏನೇ ಮಾಡ್ತಿದೀಯಾ? ಒಂದು ನಿಮಿಷ.
ಬೆಚ್ಚು ಕುತ್ಕೊಂಡಿರೋದು ನೀವು, ನಾವಲ್ಲ.
ಹ್ಞೂ, ಬಾಯಿ ಕಡೆಗೆ, ನಾನು ಆ ಕಡೆಗೆ ಹೋಯ್ತೀನಿ. ಎದ್ಲು ಈಗ ಬಾರೋ ಒಂಚೂರು. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವಿವತ್ತು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ ಸ್ಯಾರಿ ತೊಗೊಂಬರೋಕ್ಕೆ ಅಂಥೇಳಿ. ಸೊ ನನ್ನ ಸಿಸ್ಟರ್ ಮನೆಗೆ ಬಂದಿದ್ವಿ, ಅಲ್ಲಿಂದನೇ ಡೈರೆಕ್ಟ್ ಹೋಗ್ತಾ ಇದ್ದೀವಿ. ನಾನು, ನನ್ನ ಸಿಸ್ಟರು, ಪಾಪ ಮತ್ತು ನನ್ನ ಮಗನೂ ಕರ್ಕೊಂಡು ಹೋಗ್ತಿದ್ದೀನಿ. ಅವಳೇನಾದರೂ ಗಲಾಟೆ ಮಾಡಿದ್ರೆ ಜೊತೆಗೆ ನೋಡ್ಕೊಳಕ್ಕಾಗತ್ತೆ ಅಂಥೇಳಿ. ಸೊ ಇವಾಗಂತೂ ತುಂಬ ತುಂಟಿಯಾಗಿ ಹೋಗ್ಬಿಟ್ಟಿದ್ದಾಳೆ, ಕಂಟ್ರೋಲ್ ಮಾಡೋದೇ ತುಂಬ ಕಷ್ಟ ಮನೇಲಿ. ಇನ್ನು ಔಟ್ಸೈಡ್ ಅಂತೂ ಕೇಳಬೇಕಾ? ಸೊ ನೋಡೋಣ ಚಿಕ್ಕಪೇಟೆಲೆಲ್ಲ ಹೇಗೆ ಹೇಗಾಗತ್ತೆ, ಏನು ಏನೇನು ತೊಗೊಂಡ್ವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ರಾ ವಿಡಿಯೋ ಒಂದೊಂತೀನಿ, ಹಾಗೆಯೇ ಸಾಂಗ್ಸ್ ಬರ್ತಿರುತ್ತೆ, ಅದೆಲ್ಲ ಮ್ಯೂಟ್ ಮಾಡಿ ಕೊಡಬೇಕಾಗತ್ತೆ.
ಕೊಡ್ ಕೊಡ್. ಎಂತ ಟೀ ಶರ್ಟ್ ಟೀ ಶರ್ಟ್ ಹಾಕ್ತೀಯಾ?
ಚೆನ್ನಾಗಿದ್ರು ನೋಡೋಣ. ಕಾಲೇಜಿಗಿಲ್ಲ, ಕಾಲೇಜ್ ಶರ್ಟ್ ಅಲ್ವೇನಾ?
ಕಾಲೇಜ್ ಯೂನಿಫಾರ್ಮ್ ಅನ್ಸುತ್ತೆ.
ಯೂನಿಫಾರ್ಮ್ ಇಲ್ಲ, ಎರಡು ದಿವಸ ಮಾತ್ರ.
ಯೂನಿಫಾರ್ಮ್ ಇಲ್ಲ.
ಕಲರ್ ಕೊಟ್ರೆ ಕೊಟ್ಟೆ ಸಾಕಾಗುತ್ತೆ, ತಂದು ಕೊಟ್ಟು ಸಾಕಾಗೋಗುತ್ತೆ. ಮೊನ್ನೆ ಜೀವನ ದೀಪ
ಕಲರ್ ಕೊಟ್ರೆ ನೀವು ಹೋದ್ ಸರಿನೇ ಏನು ಹಾಂ ಟೀ ಶರ್ಟ್ ಇತ್ತಲ್ಲ.
ದೀಪಕ್ ದೀಪಕ್ಕಲ್ಲಿ ಹೋಗಿ ಒಂದ್ ಮೂರ್ನಾಲ್ಕು ಪ್ಯಾಂಟ್ ತಂದಿದ್ದೆ ಅವತ್ತು. ಸದ್ಯಕ್ಕೆ ಅವೇ ಹಾಕ್ತಿದ್ವಿ ಟೆನ್ಷನ್.
ಏನ್ ಒಂದ್ ಪ್ಯಾಂಟ್ಗ?
ಹ್ಮ್ ದೇವ್ರಿಗೆ ಇನ್ನೊಂದು ಬಂಗಾರನ ಇದ್ಮೇಲೆ ಬೆಳ್ಳಿ ತಂದ್ಕೊತಾರೆ.
ಅದಕ್ಕೆ ಸಿಲ್ವರ್ದೊಂದು ತೊಗೊಂಡ್ರೆ ಹಾಕ್ದಂಗೂ ಆಗುತ್ತೆ ಅಂತ ಯೋಚನೆ ಮಾಡ್ತಿದ್ದೇವೆ.
ಬ್ಯಾಗಲ್ಲಿ ಏನಿಲ್ಲ ಅಲ್ಲ ಮುಂದೆ?
ಹಾಂ ಹಾಂ ಕೊಡು, ನಾನು ಹಾಕೋತೀನಿ, ನಾನು ಹಾಕೋತೀನಿ, ಹಾಕೋತೀನಿ, ಕೊಡೆ ಕೊಡೆ, ನಂಗೆ ಮರ್ತೋಯ್ತು, ಕೊಡೆ ಕೊಡೆ.
ಬೇಡ, ಇರ್ಲಿ ಇರ್ಲಿ, ಇರ್ಲಿ, ಬಾರೆ ಇರ್ಲಿ ಬಾರೆ ಬಾರೆ.
Imitation jewellery.
ಹುಷಾರು ರೇವಂತ.
ಒಂದಷ್ಟು ಶಾಪ್ಗಳು ಓಪನ್ ಆಗಿರಲಿಲ್ಲ, because ನಾವು ಬೇಗನೆ ಬಂದಿದ್ವಿ. ಮನೆಯೇ ಒಂದು ಟೆನ್ ತರ್ಟಿಗೆ ಬಿಟ್ಟು ಲೆವೆನ್ ತರ್ಟಿ ಅಷ್ಟರೊಳಗಡೆ ಇಲ್ಲಿದ್ವಿ. ಸೊ ತುಂಬ ಜನ ಸುದರ್ಶನ್ ಸಿಲ್ಕ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ವ ಅಂತೇಳಿ ಅಲ್ಲಿಗೆ ಹೋಗೋಣ ಅಂತ ಹೋದ್ವಿ. ಸೊ ಅಲ್ಲಿ ನಮಗೆ ಬೇಕಾದ ಐಟಮ್ ಇರಲಿಲ್ಲ, ಬೇರೆ ಐಟಮ್ಸ್ ಎಲ್ಲ ಇತ್ತು. ನನಗೆ ಪ್ಯೂರ್ ಸಿಲ್ಕ್ ಸ್ಯಾರಿನೇ ತೊಗೋಬೇಕು ಅಂತೇಳಿ ಮೈಂಡಲ್ಲಿ ಫಿಕ್ಸ್ ಆಗಿ ಹೋಗ್ಬಿಟ್ಟಿದ್ದೆ, ಬೇರೆ ಏನೂ ಆಗಬಾರ್ದು ಅಂತ. ಇದು ನೋಡಿ, ಯಾರು ಏನು ಮಾಡ್ತಾರೆ ಅದನ್ನು ಮಾಡಬೇಕು. ಅವನಲ್ಲಿ ಕೂತ್ಕೊಂಡಿದ್ದ, ಒಳಗಡೆ ಹೋಗೋದಕ್ಕಿಲ್ಲ ಒಂಥರ ಕಂಫರ್ಟಬಲ್. ಮೂರು ಲಿಫ್ಟೇನೋ ಇದೆ ಅಂತ ಹೇಳ್ಬೋದು. ಫುಡ್ಡು ಎಲ್ಲ ಇಲ್ಲೇ ಇದೆ ಅಂತ ಅನಿಸುತ್ತೆ. ಮೇಲೆ ಫೋರ್ತ್ ಫ್ಲೋರ್, ಫಿಫ್ತ್ ಫ್ಲೋರಲ್ಲೆಲ್ಲ ಏನೇನೋ ಹಾಕಿದ್ರು, ನೋಡಿದ್ವಿ. ಇರುತ್ತೆ.
ಹಾ,
ಆಚೆಗೆ ಹೋಲ್ಸ್ಕೊಂಡೋದ್ರೆ ಇದಂದರೆ ಒಂದು ಪ್ಯೂರಿಟಿ ಇರುತ್ತೆ.
ನನಗೆ ಇವಾಗ ಕ್ರೇಪ್ ಸ್ಯಾರೀಸ್ ಬರ್ತಿದೆಯಲ್ಲ, ಅದರಲ್ಲಿ ಸ್ಮಾಲ್ ಬಾರ್ಡರ್ನ ಹುಡುಕ್ತಾ ಇದ್ದೆ. ಇಲ್ಲಿ ಸ್ಮಾಲ್ ಬಾರ್ಡರ್ ಇಲ್ಲ ಅಂತ ಹೇಳಿದ್ರು. ಮತ್ತು ಸುಮ್ಮನೆ ಏನಕ್ಕೆ ಟೈಮ್ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಅಲ್ಲಿಂದ ಬೇರೆ ಕಡೆ ಹೋಗೋಣ ಅಂತ ಬಂದ್ವಿ.
ಕೆಲವೊಂದು ಶಾಪ್ಗಳು ಓಪನ್ನೇ ಆಗಿರಲಿಲ್ಲ ಅಂತ ಹೇಳಿದ್ನಲ್ವ, ನಾವು ಹೋಗೋ ಶಾಪು ಕೂಡ ಓಪನ್ ಆಗಿರಲಿಲ್ಲ. ಯಾಕಾದರೂ ಇಲ್ಲಿಗೆ ಬಂದ್ವು ಅಂತ ಅನ್ನಿಸ್ತು ಆಮೇಲೆ.
ನೋಡಿ, ಈ ಸೈಜ್ ಬಾರ್ಡರ್ ಬೇರೆ ಬೇರೆ ಕಲರ್ಸ್ ಬರುತ್ತೆ ಕೊಡೋಣ.
ಎಲ್ಲ ಅದೇ ಸೈಜ್ ಇದೆಯಲ್ಲಮ್ಮ. ಈಗ ಬರ್ತಾನೆ ಇಲ್ವಾ?
ಇದು ಹಂಡ್ರೆಡ್ ಗ್ರಾಮ್
ಇಲ್ಲ ಇಲ್ವೇ ಇಲ್ವಾ?
ಬರ್ತಿಲ್ಲ ಮೇಡಮ್ ಇದು. ನೋಡಿ, ಇದು ಬಂದು ಹಂಡ್ರೆಡ್ ಗ್ರಾಮ್ ಬರುತ್ತೆ.
ಇಲ್ಲೂ ಅಷ್ಟೇ ಸ್ಮಾಲ್ ಬಾರ್ಡರ್ ಇರಲಿಲ್ಲ. ಈಗೇನು ತೋರಿಸ್ತಿದ್ದಾರೆ ಆ ಬಾರ್ಡರ್ಸ್ ಇತ್ತು, ಆ ಥರ ಇತ್ತು. ಸ್ವಲ್ಪ ನೋಡಿದ್ವಿ ಯಾವ್ದು ಸೆಟ್ ಆಗುತ್ತೆ ಏನು ಅಂತೇಳಿ. ಏಕೆಂದರೆ ಹೆಣ್ಮಕ್ಳಿಗೆ ಒಂದರಲ್ಲೇ ಇಷ್ಟ ಆಗಲ್ಲ ಅಲ್ವಾ. ಸೊ ಹಾಗಾಗಿ ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ನಾನು ಗ್ರೀನ್ ಆ್ಯಂಡ್ ಪಿಂಕ್ ನಾನು ಇದರಲ್ಲಿ ತೊಗೊಂಡಿದ್ದೆ. ಒಂದೇ ಕಲರ್ಸ್ ನಾನು ತೊಗೊಳ್ಳಲ್ಲ, ಡಿಸೈನ್ಸ್ ಇರಲಿ ಅಥವಾ ಏನೇ ಚೇಂಜ್ ಇರಲಿ ಒಂದೇ ಕಲರ್ ತೊಗೊಳ್ಳಲ್ಲ. ಅವ್ರು ಸೀಮಂತದಲ್ಲೂ ಬೇರೆ ತೊಗೊಂಡಿದ್ದೆ ನಾನು ಆ ಕಲರು. ಸೊ ಅದಕ್ಕೆ ಅದು ಬೇಡ ಅಂತೇಳಿ ಜಾಸ್ತಿ ನಾನು ಎಲ್ಲೂ ತೆಗ್ಸೋಕೆ ಹೋಗಲ್ಲ. Because ಯಾಕೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಒಂದು ಕೆಲಸ ಅಲ್ವಾ. ಓಪನ್ ಮಾಡಿ ನೋಡ್ಸಲ್ಲ, ಕಲರ್ ಇಷ್ಟ ಆದರೆ ಮಾತ್ರ ಓಪನ್ ಮಾಡಿ ನೋಡಿಸ್ತೀನಿ. ಒಂದು ಕ್ರೀಮ್ ಆ್ಯಂಡ್ ಪಿಂಕಲ್ಲೂ ನೋಡಿದೆ. ಸೊ ಅದಾದಮೇಲೆ ಸಿಂಗಲ್ ಸಿಂಗಲ್ಸ್ ಇದೆ, ಅದನ್ನು ತೋರಿಸ್ತೀನಿ ಅಂತೇಳಿ ಅದನ್ನು ಕೂಡ ತೋರಿಸ್ತಿದ್ದಾರೆ. ಸೊ ಆ ಗ್ರೀನ್ ಒಂಥರ ಏನೋ ಒಂಥರ ಚೆನ್ನಾಗೇ ಇತ್ತು ಅಂತ ಹೇಳ್ಬೋದು. ಬೆಂಟೆಕ್ಸ್ ಬಾರ್ಡರ್ ಏನೋ ಹೇಳ್ತಿರ್ತಾರೆ. ಈ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಸಾಕು, ಬರೀ ಸೀರೆಗಳದ್ದೇ ಆಗಿರುತ್ತಲ್ಲ, ಅದೇ ಬಾಯ್ಪಟ್ಟಾಗಿ ಹೋಗ್ಬಿಟ್ಟಿದೆ. ಮತ್ತು ಇದು ಒಂಥರ ಲೈನ್ಸ್ ಎಲ್ಲ ಇತ್ತು. ಸೊ ನನಗೆ ಇದು ಇಷ್ಟನೇ ಆಗಲಿಲ್ಲ. ಸೊ ಇದು ನೋಡ್ತಾ ಇದ್ದರೆ ಏನೋ ಒಂಥರ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಪ್ಯೂರ್ ಸಿಲ್ಕ್ ಅಂದರೆ ಒಂದೊಂದು ಶಾಪ್ಗಳು ನಾನು ಹೋಗ್ತಿದ್ನಲ್ವ, ಆ ಶಾಪಲ್ಲಿ ಪ್ಯೂರ್ ಸಿಲ್ಕ್ನ ನೋಡಿದ್ದೀನಿ, ತುಂಬ ಚೆನ್ನಾಗಿರ್ತಿತ್ತು. ಈ ಶಾಪಲ್ಲೇನು ಅಷ್ಟು ಚೆನ್ನಾಗಿರಲಿಲ್ಲ, ಕಲೆಕ್ಷನ್ ಕೂಡ ಇರಲಿಲ್ಲ. ಬಟ್ ಸೀರೆಗಳು ಓಕೆ ಓಕೆ ಇತ್ತು. ಇವಳು ನೋಡಿ ಆ ಸೀರೆನೇ ತುಂಡ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಕಿತಾಪತಿ ಹೆಂಗೆ ಮಾಡ್ತಿರ್ತಾಳೆ ಅಂತ.
ಆಮೇಲೆ ಅವರು ಹೇಳಿದ್ರು ಸ್ಮಾಲ್ ಬಾರ್ಡರಲ್ಲಿ ಸೆಮಿ ಮೈಸೂರು ಸಿಲ್ಕಲ್ಲಿದೆ, ಪ್ಯೂರಲ್ಲಿಲ್ಲ ಸೆಮಿಯಲ್ಲಿದೆ ಅಂತ ಹೇಳಿದ್ರು. ಸರಿ ನೋಡೋಣ ಅಂತೇಳಿ ಅದು ಒಂದು ಎರಡು ಮೂರು ಪೀಸ್ ತರಿಸಿ ಅಂತ ಹೇಳ್ಬಿಟ್ಟು ಬೇರೆ ಥರದನ್ನ ತೊಗೊಂಬಂದೆ. ಅಲ್ಲಿವರೆಗೂ ಸಿಲ್ಕ್ ಸ್ಯಾರಿನೇ, ಪ್ಯೂರ್ ಸಿಲ್ಕ್ ಸ್ಯಾರಿನೇ ತೋರಿಸ್ತಾಯಿದ್ರು. ಸೆಮಿ ನೋಡಿದ್ಮೇಲೆ ಮೈಸೂರು ಸಿಲ್ಕೆ ಬೇಡ ಅನ್ನೋ ಹಂಗೆ ಅನಿಸ್ಬಿಡ್ತು.
ಇಲ್ಲ ಏನಾದ್ರು ದೇವರಿಗೆ ಅಂತ ಬೆಳ್ಳಿ ಗಿಳ್ಳಿದು ಏನಾದ್ರು ತೊಗೊಂಬಂದ್ಬಿಡು ಅಷ್ಟೆ.
ಇದರಲ್ಲಿ ಪ್ಯೂರ್ ಅಲ್ಲಿ ಯಾಕೆ ಸ್ಟಾಪ್ ಮಾಡಿದ್ದಾರೆ ಅಂದ್ರೆ ಅದನ್ನು ತಿಳ್ಕೊಳ್ಳಿ. ಇವಾಗ ಸೆಮಿಯಲ್ಲೆಲ್ಲ ಬಂದ್ಬಿಟ್ಟಿದೆ, ಪ್ಯೂರ್ ಯಾವುದು ಸೆಮಿ ಯಾವುದು ಗೊತ್ತಾಗಲ್ಲ.
ಹಾಂ, ಈಗ ಅದೇ ನಮಗೂ ಕನ್ಫ್ಯೂಸ್ ಆಗ್ತಾ ಇರೋದು.
ಅದಕ್ಕೆ ಇದನ್ನ ಮಾತ್ರ ಸ್ಟ್ಯಾಂಡರ್ಡ್ ಮಾಡಿದ್ದಾರೆ. ಕಲರ್ಸ್ ಕೊಡ್ತೀನಿ. ಮತ್ತೆ ಕಲಂಕಾರಿನೂ ಬರ್ತಿತ್ತು ಇದರಲ್ಲಿ one twenty G S M ಅಲ್ಲಿ ಹದಿಮೂರುವರೆ ಹದಿನಾಲ್ಕು ಸಾವಿರ, ಅದನ್ನು ಸ್ಟಾಪ್ ಮಾಡಿದ್ದಾರೆ because ಸೆಮಿಯಲ್ಲಿ ಬಂದಿದೆ.
ಹಾಂ, ಕಲರ್ಸ್ ತೋರಿಸಿದನು.
ಹಾಫ್
ನಿಜವಾಗ್ಲೂ ನೋಡ್ತಿದ್ರೆ ಪ್ಯೂರ್ ಯಾವುದು ಕ ಸೆಮಿ ಯಾವುದು ಅನ್ನೋದೇ ಗೊತ್ತಾಗಲ್ಲ. ಅಂದರೆ ನನಗಂತೂ ಕನ್ಫ್ಯೂಷನ್, ಯಾವ್ದು ನಿಜವಾಗ್ಲೂ ಅವ್ರು ಕೊಟ್ಟು ಕಳಿಸಿ ಯಾವ್ದಾದ್ರು ಮಾರ್ಕ್ ಕೊಟ್ರು ಗೊತ್ತಾಗಲ್ಲ. ಬಟ್ ಕೆ ಸೈಜ್ ಇದೆಲ್ಲ ಮಾ ಇದಿರುತ್ತಲ್ಲ ಪ್ರಿಂಟ್ ಮಾರ್ಕು, ಅದನ್ನು ಕೊಡ್ತಾರೆ. ಹಾಗಾಗಿ ನಾವು ಅದನ್ನು ಪ್ಯೂರ್ ಅಂತೇಳಿ ಕನ್ಸಿಡರ್ ಮಾಡ್ಬೋದು ಅಷ್ಟೇ. ಇವ್ರುಗಳು ಇಬ್ರದ್ದು ಜ ಎಕ್ಸಸೈಸ್ ನೋಡಿ ಇಲ್ಲಿ.
ನಿಜವಾಗ್ಲೂ ನಮಗೆ ನೋಡ್ತಾ ನೋಡ್ತಾ ಸೀರೆನ ಸೆಮಿ
ಸೆಮಿ ಮೈಸೂರು ಸಿಲ್ಕೇ ಇಷ್ಟ ಆಗೋಕೆ ಶುರುವಾಯಿತು ಹೇಳಬೇಕಂದ್ರೆ. ಸೊ ಪ್ಯೂರ್ ಸಿಲ್ಕ್ ನೋಡೋಕೆ ಬಂದು ಅದಕ್ಕೆ ನಾನು ಡೈವರ್ಟ್ ಆಗಲ್ಲ, ಏನು ಬೇಕು ಅಂತ ಬಂದಿರ್ತೀನಿ ಅದನ್ನೇ ತೊಗೋಬೇಕು ಅಂಥೇಳಿ. ಸೊ ಆಮೇಲೆ ಇವೇ ಚೆನ್ನಾಗಿದೆ ಹೇಳಬೇಕಂದ್ರೆ ಪ್ಯೂರ್ಗಿನ್ನ. ಬಟ್ ಪ್ಯೂರಲ್ಲಿ ನಾನು ಅಷ್ಟು ಚೆನ್ನಾಗಿ ನೋಡಲಿಲ್ಲ, ಮೀನ್ಸ್ ಅಷ್ಟು ಕಲೆಕ್ಷನ್ ಇರಲಿಲ್ಲ.
ಬೇರೆ
ನೆಕ್ಸ್ಟ್ ಶಾಪ್ಗಳಲ್ಲಿ ಏನಾದರೂ ನೋಡೋಣ ಅಂದರೆ ಶಾಪ್ ಓಪನ್ ಇರಲಿಲ್ಲ, ಮತ್ತು ನಾವು ಆನ್ ಟೈಮಿಗೆ ಬರಬೇಕು ಅಥವಾ ಆ ಥರ ಎಲ್ಲನೂ ಕೂಡ ಇತ್ತು. ಸರಿ ಅಂತೇಳ್ಬಿಟ್ಟು ಒಂದೆರಡು ನಾರ್ಮಲ್ ಅಂದರೆ semi Mysuru silk ಕೂಡ ತೌಸಂಡಿಂದನೇ start ಇಲ್ಲಿ ಅಂತಲೇ ಹೇಳ್ಬೋದು.
two and half
ಸೊ ನನ್ನ ಮಗಳ ಜೊತೆ ಸ್ವಲ್ಪ ಎಲ್ಲ ಮಾತಾಡ್ಕೊಂಡು ಇದು ಮಾಡ್ತಾಯಿದ್ರು. ಅದಾದಮೇಲೆ ಇಲ್ಲಿ ಪ್ಯೂರ್ ಅಷ್ಟು ನಾನು ತೆಗ್ಸೋಕೆ ಹೋಗಲಿಲ್ಲ, because ಏಕೆಂದರೆ ನನಗೆ ಪ್ಲೇನಲ್ಲಿ ಬೇಕಿತ್ತು ಆ್ಯಂಡ್ ಸ್ಮಾಲ್ ಬಾರ್ಡರ್ ಬೇಕಿತ್ತು, ಇಲ್ಲ ಅಂದರೆ ತ್ರೀ ಡಿ ಕಲರ್ದು ಬೇಕಾಗಿತ್ತು. ಅಲ್ಲಿ ಇರಲಿಲ್ಲ, ಚೆಕ್ಸ್ ಥರ ಇತ್ತು. ನನ್ನ ಚೆಕ್ಸ್ ಸೀರೆಗಳೆಲ್ಲ ಅಷ್ಟು ಇಷ್ಟ ಆಗಲ್ಲ, ಬಟ್ ಅಲ್ಲಿತ್ತು. ನಮ್ಗೆ ಇಷ್ಟ ಆಗೋದನ್ನು ನಾವು ತೊಗೋಬೇಕಲ್ವ. ನೋಡಿ, ಇದು ಡಬಲ್ ಕಲರಲ್ಲಿ ಡಿಫ್ರೆಂಟ್ ಕಲರ್ಸ್ ಆಗಿರ್ತಕ್ಕಂಥದ್ದು. ಇದು ತ್ರೀ ತೌಸಂಡ್ ರುಪೀಸ್ ಒಂದು ಸ್ಯಾರಿ ಅಂತ ಹೇಳ್ಬೋದು. ನನಗೆ ಈ ಥರದ್ದೆಲ್ಲ ಇಷ್ಟನೇ ಆಗಲ್ಲ, ಈ ಲೈನ್ಸ್ ಬಂದಿರೋದು ಆ ಥರದ್ದೆಲ್ಲ ಏನೋ ಒಂಥರ ಅವಾಗೆಲ್ಲ ಅಜ್ಜಿದಿರು ಉಡ್ತಿದ್ರಲ್ವ ಅದು ಅನ್ನೋ ಫೀಲ್ ಬರುತ್ತೆ. ಬಟ್ ಅದೇ ಇವಾಗ ಟ್ರೆಂಡ್. ಆಮೇಲೆ ರಾಯಲ್ ಬ್ಲೂ ಅಲ್ಲಿ ಒಂದು ತೆಗ್ಸಿದ್ವಿ, ಅದು ಫೋಟೋಗಂತೂ ಸಕ್ಕತ್ತಾಗಿ ಕಾಣಿಸ್ತಾಯಿತ್ತು. ನಮ್ಮ ಮಮ್ಮಿಗೀಗ ಪೂಜೆ ನಡೆದಿತ್ತು ನಮ್ಮ ಮನೇಲಿ ಒಂದು, ಆ ಟೈಮಲ್ಲಿ ನಾನು ಇನ್ಸ್ಟಾಗ್ರಾಮಿಂದ ತರಿಸ್ಕೊಟ್ಟಿದ್ದೆ. ಅವ್ರ ಪೇಜಲ್ಲಿ ಏನು ಕೊಲಾಬ್ರೇಷನ್ ಆ ಥರ ಏನೂ ಮಾಡಲಿಲ್ಲ ನಾನು. ಸೊ ಅದು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಇದು ಬೆಂಟೆಕ್ಸ್ ಬಾರ್ಡರು, ನನಗೆ ಅಷ್ಟು ಗೊತ್ತಿಲ್ಲ ಅದ್ರ ಬಗ್ಗೆ ಎಲ್ಲ. ಸರಿ ಅಂತೇಳ್ಬಿಟ್ಟು ಒಂದೆರಡು ಮೂರು ಸೀರೆನ ನೋಡೋಣ ಅಂತ ಹೇಳಿ ವೇರ್ ಮಾಡಿ ನೋಡ್ತಿದ್ದೀನಿ. ಒಂದೊಂದು ಸೀರೆ ನಾನು ಹಾಕ್ಕೊಂಡೋಗಿದ್ದು ಮೆರೂನ್ ಡ್ರೆಸ್ ಇತ್ತಲ್ವ, ಜಾಸ್ತಿ ಇದು ಕಾಂಬಿನೇಷನ್ ಡಬಲ್ ಕಲರಲ್ಲಿ ಮೆರೂನ್ ಆ್ಯಂಡ್ ಮಿಕ್ಸ್ ಕಲರ್ಸೇ ಇತ್ತು. Maroon pink, maroon green, maroon blue, maroon pink ಆ ಥರ ಬ್ಲೌಸಿಗೆ ಮ್ಯಾಚ್ ಆಗೋ ಥರನೇ ಇತ್ತು. ಸೊ ನನಗೆ ನನ್ನ ಮಗಳನ್ನ ನೋಡೋದೇ ಆಗ್ತಿತ್ತು, ಎಲ್ಲೋಗೆಲ್ಲ ಕಿತ್ತಾಕ್ಬಿಡ್ತಾಳೆ ಅಂಥೇಳಿ. ಸೊ ಇದೊಂಥರ ಏನೋ ಚೆನ್ನಾಗೇ ಕಾಣಿಸ್ತಾ ಇತ್ತು, ಸಿಂಪಲಾಗಿ ಲೈಟಾಗಿತ್ತು. ಮೆರೂನ್ ಬಿಟ್ಟು ಎದ್ದು ಕಾಣುತ್ತೆ ಅಂತಲೇ ಹೇಳ್ಬೋದು. ಬಟ್ ಆ ಪಿಂಕ್ ಥರ ಇತ್ತಲ್ಲ ಲೈಟಾಗಿ, ಎಲ್ಲ ಸೀರೆಗಳನ್ನು ಕೂಡ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಬ್ಲೂ ಅಂತೂ ಒಂದು ಇದೇ ಕೊಡುತ್ತೆ, ಲುಕ್ಕೇ ಚೇಂಜ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ವೈಟ್ ಬ್ಲೌಸು ಅಥವಾ ಇಲ್ಲ ಗೋಲ್ಡ್ ಬ್ಲೌಸು ಆ ಥರದ್ದು ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿದ್ದನ್ನೆಲ್ಲ ತೊಗೋಬೇಕಂತ ಅನಿಸುತ್ತೆ. ಹೆಣ್ಮಕ್ಳಿಗೆ ಇದೊಂದು ಕ್ರೇಜ್ ಅಲ್ವಾ, ಸ್ಯಾರಿ ಎಷ್ಟೇ ಇರಲಿ ಏನೇ ಇರಲಿ ಬೇಕು ಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ. ಸೊ ನನ್ನ ತಂಗಿ ವಿಡಿಯೋ ಮಾಡೋದ್ರಲ್ಲಿ ಸ್ಲೋ ಮೋಷನ್ ಯಾವುದು ನಾರ್ಮಲ್ ಯಾವುದು ಅಂತ ಗೊತ್ತಾಗಲ್ಲ, ಮಿಕ್ಸ್ ಮಾಡಿಬಿಟ್ಟಿರ್ತಾಳೆ. ಅದರಲ್ಲಿ ಈ ಕಲರ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದಕ್ಕೆ ಮೇ ಬಿ ಮೆಂತ್ಯ ಕಲರ್ ಅಂತ ಹೇಳ್ತಾರೆ ಅಂತಲೇ ಹೇಳ್ಬೋದು. ಮೆಂತ್ಯ ಮತ್ತು ಮೆರೂನು ನೋಡಿ, ಮೆರೂನಲ್ಲೇ ಕಲರ್ಸ್ ಮಿಕ್ಸ್ ಮಿಕ್ಸ್ ಕಲರ್ಸ್ ತುಂಬ ಜಾಸ್ತಿ ಇತ್ತು. ಇದು ತುಂಬ ಚೆನ್ನಾಗಿತ್ತು. ಬಟ್ ಅದೇನೋ ಕಲರ್ ಮೆರೂನ್ ಕಲರು ಮೇಥಿ ಕಲರ್ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಕಲರ್ ಆದಂಗೆ ಆಗ್ಬಿಟ್ಟಿತ್ತು. ಬಟ್ ಯಾರು ಗಮನಿಸಲ್ಲ ಅಂದಾಗ ಉಟ್ಕೊಂಡಾಗ ಹೆಣ್ಮಕ್ಳು ಎಲ್ಲಾದರೂ ಉಟ್ಕೊಂಡು ಹೋದಾಗ ಯಾವ ಸೀರೆ ಯಾವ ಒಡವೆ ಹೆಂಗಾಗಿದೆ ಹಂಗೆ ಹೆಂಗೆ ಅನ್ನೋದೇ ಆಗುತ್ತಲ್ವ. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ನೋಡ್ತಿದ್ವಿ. ಇವ್ರುಗಳು ಈ ಕಡೆ ವಿಡಿಯೋ ಮಾಡ್ತಾರೆ, ಅವಳು ಅದನ್ನು ಬಕೆಟ್ ಅಂತ ತೊಗೊಂಬಂದು ಕೂತ್ಕೊಂಡಿದ್ಲು ಚೇರ್ನ, ಅದ್ರೊಳಗೆ ಕೂರಿಸು ಅದ್ರೊಳಗೆ ಕೂರಿಸು ಅಂತ ಹೇಳ್ಬಿಟ್ಟು ಆಗಲ್ಲ ಅಂತ ಈ ಕಡೆ ತೆಗಿತಿದ್ದಾರೆ. ಸರಿ ಅಂತ ಹೇಳ್ಬಿಟ್ಟು ಒಂದು ಎರಡು ಮೂರು ಸೀರೆನ ಸೈಡಿಗೆ ಎತ್ತಿಟ್ಕೊಂಡೆ. ತುಂಬ ವೀಡಿಯೋಸು ಏನು ಮಾಡೋಕ್ಕೆ ಹೋಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ನೋಡಿದೆ ನಾನು.
ಅದೇ ಇಷ್ಟ ಆಯ್ತಾ?
ಸೊ ಇವಳು ಅವ್ರಿಗೇನು ಮಾಡೋಕ್ಕೆ ಬಿಟ್ಟಿಲ್ಲ, ಅವ್ರು ಎದುರಿಸಿದ್ರೆ ಅವ್ರಿಗೆ ಎದುರಿಸೋಳು.
ಅಲ್ಲಿ ಹೋಯ್ತಾಳಂತವಳು.
ಹೋಗ್ಬಿಟ್ಟು ಕೌಂಟರಲ್ಲಿ ಏನು ಮಾಡಿದ್ಲು ಗೊತ್ತಾ, ಬೆಚ್ಚ ಅಲ್ಲಿ ಹಾಕಿರೋ ಟವಲ್ಲು ಬೆಡ್ಶೀಟ್ ಎಲ್ಲ ಕಿತ್ತು ಹಾಕಿದ್ಲು.
ಏನು ಇವ್ರದೇ ಅಂಗಡಿ ಅನ್ಕೊಂಬಿಟ್ಟೈತೆ ಇದಾನ.
ಇವ್ನಿಗೆ ಅವ್ರನ್ನ ಇಟ್ಕೊಂಬರೋದೇ ಆಗೋಗ್ತಿತ್ತು.
ಬೈತಾರ ಅವರು.
ಆ ಟೈಮಲ್ಲಿ ವೀಡಿಯೋ ಯಾರು ಇಟ್ಕೊಂಡಿದ್ರು ಅನ್ನೋದು ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಹಾಂ ಸಿಸ್ಟರೇ ಇದ್ಲು, ನಾನು ಅಲ್ಲಿದ್ದಾಳೆ ಅಂತ ಅಂದ್ಕೊಂಡಿದ್ದೆ.
ಏನು ಪ್ರಾಬ್ಲಮ್ ಇಲ್ಲ ಮೇಡಮ್.
ಸೊ ಅಂತೂ ಇಂತೂ ಒಂದು ಸೀರೆ ತೊಗೊಳಕ್ಕೆ ಹೋಗಿ ಎರಡು ಸೀರೆ ತೊಗೊಂಡೆ.
ಏನೇ ಮಾಡ್ತಿದೀಯಾ?
ಏನು ಗೊತ್ತಾ, ಹತ್ತು ಹದಿನೈದು ಸಾವಿರ ರೂಪಾಯಿ ಹಾಕೋದು ಮುಖ್ಯ ಅಲ್ಲ, ಅದನ್ನು ಉಡ್ತೀವ ಉಡಲ್ವಾ ಅನ್ನೋದು ಹೆಣ್ಮಕ್ಳದ್ದು ಇದು.
ಒಂದು ನಿಮಿಷ. ಇದಾಗ ಸೆಲೆಕ್ಟ್ ಮಾಡ್ತಾನೆ ಈ ವರ್ಷ.
ಸೊ ಆ್ಯಕ್ಚುಲಿ ನಾನು ಐದು ಸಾವಿರ ರೂಪಾಯಿಗೆ ಎರಡು ತೊಗೊಂಬಂದೆ, ಹಂಗಾದರೂ ಉಡ್ತಿರ್ತೀವಿ. ಆದರೆ ನನ್ನ ಮೈಂಡಿಗೆ ಫಿಕ್ಸ್ ಮಾಡ್ಕೊಂಡು ಹೋಗೋದೇ ಒಂದು, ಆದರೆ ತೊಗೊಳೋದೇ ಒಂದು ಅಂತ ನನಗೆ ಒಂಥರ ಅನಿಸ್ಬಿಡುತ್ತೆ. ಅದಕ್ಕೆ ನಮ್ಮ ಮನೆಯವ್ರು ಅಂತಾರೆ, ನಿನ್ನ ಸವಾಸಕ್ಕೆ ಬರಲ್ಲಮ್ಮ, ನನಗೆ ಅದು ಬೇಕು ಇದು ಬೇಕು ಅಂತ ನಿನ್ನ ಇದು ಮಾಡ್ತಿರ್ತೀಯ, ನಿನಗೇನು ಬೇಕು ಇಷ್ಟ ಆಗಿರೋದು ನೀನೇ ತೊಗೊಂಬಂದ್ಬಿಡು, ನಿನಗೇನು ಬೇಕು ಅದನ್ನೇ ನೀನೇ ತೊಗೊಂಡು ನನ್ನನ್ನು ಕೇಳಬೇಡ ಅಂತಾರೆ. ಸೊ ಒಂದೆರಡು ಸೀರೆನ ತೊಗೊಂಡೆ. ಅವಾಗವಾಗ ಹುಟ್ಟಿ ಇದು ಮಾಡ್ತಿರ್ಬೋದು. ಹತ್ತು ಹದಿನೈದು ಸಾವಿರದಾದರೆ ಯಾವಾಗಲೋ ಒಂದೊಂದು ಸರಿ ಉಡೋದು ಏನು ಅಂಥೇಳಿ.
ಹೆಂಗಿದೆ?
ಹೆಂಗಿದೆ? ಸೂಪರಾ? ತಗೊಳ್ಳ ಅದು ನಾನು ನಂಗೆ ಚೆನ್ನಾಗಿ ಕಾಣಿಸುತ್ತಾ?
ಅದು ಅಮ್ಮಗಂತೆ, ಅದು ಪಾಪುಗಂತೆ.
ಇದು ಅಮ್ಮಗೆ, ಇದು ಪಾಪುಗ, ಓಕೆನಾ?
ಪಾಪುದು.
ಪಾಪುದಲ್ಲ ಅದು. ನೀ ಏನ್ ಸೀರೆ ಉಟ್ಕೋತೀಯಾ? ಹಾ, ಪಾಪು ಉಟ್ಕೊಳ್ಳುತ್ತೆ.
ಸರಿ, ಬಾಯ್ ಮಾಡ್ಬಿಡು ಅಮ್ಮಗೆ, ಬಾಯ್ ಮಾಡ್ಬಿಡಿ, ನೀವು ಇಲ್ಲೇ ಇರಿ.
ನೀನ್ ಇಲ್ಲೇ ಇಟ್ಕೋತಾರ, ನೀನ್ ಇಲ್ಲೇ ಇಟ್ಕೋತಾರಂತೆ. ಬಾಯ್.
ಡ್ರೆಸ್ ಸರಿ ಮಾಡ್ಕೋ, Dress ಚಿನ್ನು ಸರಿ ಮಾಡು ಚಿನ್ನು.
Love you. Bye.
ಅದು ಚೆನ್ನಾಗಿದೆಲ್ಲ ಪರ್ಪಲ್ಲು. ನಂಗೆ ಅದೇನೋ ನನ್ನ ಕಣ್ಣಿಗೆ ಪರ್ಪಲ್ಲೇ ಕಾಣಿಸುತ್ತೆ. ಅಂತೂ ಇಂತೂ ಸ್ಯಾರಿ ಪರ್ಚೇಸ್ ಮಾಡಿದೆ. ತುಂಬ ಟೈಮ್ ತಗೋತಾಯಿದ್ದೆ, ಈ ಸರಿ ತುಂಬ ಟೈಮ್ ತಗೊಳ್ಳಿಲ್ಲ. ನಂಗೆ ಅದು ನಿಜವಾಗ್ಲೂ ಎರಡು ಇಷ್ಟ ಆಗಲಿಲ್ಲ. ಮೈಸೂರು ಕ್ರೇಪ್ ಪ್ಯೂರೇ ತೊಗೋಬೇಕಂತಲೇ ಆಸೆ ಇತ್ತು. ಆಮೇಲೆ ಸರಿ ಬೆಳಗ್ಗೆನೇ ಬೋಣಿ ಆಗಿಲ್ಲ ಹಂಗೆ ಹಿಂಗೆ ಅಂತೆಲ್ಲ ಅಂತಾರಲ್ವ, ಪಾಪ ಅವ್ರಿಗೂ ಬೇಜಾರಾಗಬಾರ್ದಂತ ಎತ್ಕೊಂಬಂದೆ. ನೆಕ್ಸ್ಟ್ ನಾವು ಬಂದಿದ್ದೆ ಅಲ್ಲೇ ಚಿಕ್ಕಪೇಟೆಯಲ್ಲಿ ಹೊಸ ರಾಜ ಮಾರ್ಕೆಟಲ್ಲಿ ಸಿಲ್ವರ್ ಜ್ಯುವೆಲ್ಸ್ಗೆ. ಸುಮ್ಮನೆ ಸೀರೆ ಮೇಲೆ ಹಾಕೋದ್ರ ಬದಲು ಈ ಥರ ಏನಾದರೂ ಒಡವೆ ಮೇಲೆ ಹಾಕಿದ್ರೆ ಏನಕ್ಕಾದರೂ ಇರುತ್ತೆ ಅಂತ ಹೇಳ್ಬಿಟ್ಟು ಬೆಳ್ಳಿದು ನೆಕ್ಲೆಸ್ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಸೊ ಇದರಲ್ಲಿ ಡಿಸೈನ್ಗಳನ್ನ ನೋಡ್ತಾ ಇದ್ವಿ. ಅವರು ಸೆಲೆಕ್ಟ್ ಮಾಡ್ಕೊಳ್ಳಿ, ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಬೇಕಾದರೆ ವಿಡಿಯೋ ಮಾಡ್ಕೊಳ್ಳೋರಂತೆ, ಮುಂಚೆ ಎಲ್ಲ ಮಾಡಬೇಡಿ ಅಂತ ಹೇಳಿದ್ರು. ಸರಿ, ನಮ್ದು ನಾವು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಮ್ಗಳು ಮಾಡೋಕ್ಕೇನು ಅಂತೇಳಿ ಒಂದಿಷ್ಟು ಪೆಂಡೆಂಟ್ಗಳನ್ನ ತೆಗೆದಿಟ್ಕೊಂಡೆ ನೋಡೋಣ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಇದರಲ್ಲಿ ಬೆಳ್ಳಿ ಯಾವುದು ಚಿನ್ನ ಯಾವುದು ಅಂತಲೇ ಅನಿಸ್ಬಿಡುತ್ತೆ. ಜನಗಳಂತೂ ತೊಗೊಳೋದಕ್ಕೆ ನೋಡಿ ಈ ಥರ ಸೆಟ್ಗಳನ್ನೆಲ್ಲ ಎಷ್ಟು ಜನ ಇದ್ದರು ಗೊತ್ತಾ, ತುಂಬಾ ಜನ ಇದ್ದರು. ಸೊ ನಾನು ಇವೆರಡನ್ನ ಸೆಲೆಕ್ಟ್ ಮಾಡಿಬಿಟ್ಟು ಮಾಪ್ಟೆಲ್ಲನ್ನು ಇದು ಮಾಡ್ಕೊಳ್ಳೋಣ ಮಧ್ಯ ಮಧ್ಯದಲ್ಲಿ ಸೇರಿಸೋದಕ್ಕೆ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಸೆಟ್ ಮಾಡ್ತಾಯಿದ್ರು. ಒಂದು ಪಿಂಕ್ ಇದು ಬಂದಿದೆ, ಒಂದು ಬ್ಲೂ ಬಂದಿತ್ತು, ಗ್ರೀನ್ ಅನಿಸುತ್ತೆ ಮೇ ಬಿ, ಗ್ರೀನ್ ಬ್ಲೂ ಇಲ್ಲ. ಗ್ರೀನ್ ಇರೋದು ಸ್ವಲ್ಪ ಚಿಕ್ಕದು, ಪ ಪಿಂಕ್ ಕಲರ್ ಇರೋದು ಸ್ವಲ್ಪ ಬ್ರಾಡಾಗಿತ್ತು ಅಂತಲೇ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿತ್ತು.
ಹಂಡ್ರೆಡ್ ಗ್ರಾಮ್ಸ್ ಏನೋ ಸಮಥಿಂಗ್ ಇದೆ ಅಂತಲೇ ಹೇಳ್ಬೋದು, ಎಲ್ಲ ಸೇರಿಸಿ ಮಾಪು ಮತ್ತು ಪೆಂಡೆಂಟ್ ಎಲ್ಲ ಸೇರಿ. ಸೊ ನನಗೆ ಲಕ್ಷ್ಮಿಗೆ ನಾನು ಹಾಕ್ತಿರ್ತಕ್ಕಂಥದ್ದು ಹಾಕೋಣ ಅಂತ ಇಷ್ಟು ವರ್ಷದಿಂದನೂ ಆ ಟೈಮಲ್ಲಿ ನನ್ನ ಬರ್ಡೇ ಎಲ್ಲ ಬರುತ್ತಲ್ವ, ನನ್ನ ಬರ್ಡೇಗೆ ಹೊಸದಂತ ತಂದಿರ್ತೀನಿ, ಆ ಟೈಮಿಗೆ ದೇವ್ರಿಗೆ ಹಾಕ್ಬಿಟ್ಟು ನೆಕ್ಸ್ಟ್ ನಾನು ಹಾಕೋತಿದ್ದೆ. ಈ ಸರಿ ಯಾಕೋ ಡೌಟ್ ಹೊಡಿತಾಯಿತ್ತು, ಏನೂ ತೊಗೊಳ್ಳಲ್ಲ ನಾನು ಮೇ ಬಿ ಅಂಥೇಳಿ, ಗೊತ್ತಿಲ್ಲ. ನನ್ನ ಮಗನ ಕಾಲೇಜೆಲ್ಲ ಇದಾಗಿದೆಯಲ್ವ, ಸೊ ಫೀಸೆಲ್ಲ ಈಗ ಜಾಸ್ತಿ ಆಗಿಬಿಟ್ಟಿದೆ. ಎವ್ರಿ ಸಿಕ್ಸ್ ಸಿಕ್ಸ್ ಮಂತ್ಗೂ ಫೀಸು ಕೂಡ ಪೇ ಮಾಡ್ತಿರಬೇಕು, ತೊಗೋತೀನೋ ಇಲ್ವೋ ಅಂಥೇಳಿ ಒಂದು ಸೆನ್ಸಲ್ಲಿ ದೇವರಿಗೆ ಅಂತ ಸಪ್ರೇಟ್ ಇಟ್ಬಿಡೋಣ ಅಂಥೇಳಿ ಈ ಸರಿ ತೊಗೊಂಬಂದಿದ್ದೀನಿ. ಬೆಳ್ಳಿ ಇದನ್ನು ತುಂಬ ಚೆನ್ನಾಗಿದೆ.
ಅಮ್ಮ ಇದೇನೋ ಆಗಿದೆ,
ಕವರ್.
ಅದಿಡಿ, ಅದ್ರ ಮೇಲೆ ಇಡ್ತೀನಿ, ಇಡಿ ಅದ್ರ ಮೇಲೆ. ಅದೇನೋ ಕಟ್ಟಾಗಿದೆ, ಇಟ್ಕೊಳ್ಳಿ, ಅದ್ರ ಮೇಲೆ ಇಡಿ. ಅಲ್ಲ ಅಲ್ಲ ನೋಡ್ತಿದ್ದೀನಿ ನಾನು.
ಹಾಗೆ ನೋಡ್ತಾ ನೋಡ್ತಾ ಟೈಮ್ ಒಂದೂವರೆ ಎರಡು ಗಂಟೆ ಆಗೋಯ್ತು. ಆ ಮಕ್ಕಳು ಕೂಡ ಹೊಟ್ಟೆ ಹಸ್ತಿತ್ತು. ಇವಳು ಬೇರೆ ಏನೇನೋ ಕೇಳೋಕೆ ಶುರು ಮಾಡ್ತಿದ್ಲು ಮಮ್ಮಮ್ಮ ಅಂತ. ಅವಳಿಗೆ ಇವಾಗ ವಾಟರ್ಮೆಲನ್ನ ತಿನ್ನಿಸಿ ಎಲ್ಲ ನಾವು ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿಬಿಟ್ಟು ಇಲ್ಲೇ ಒಂದು ಮಾರ್ಕೆಟಲ್ಲಿ ಹೋದೋಕೆ ಟ್ರೈ ಮಾಡಿ ಲಕ್ಷ್ಮೀ ನಟರಾಜ್ ಅಂತ ಹೋಟೆಲಲ್ಲಿ ಟೂ ಫಿಫ್ಟಿ ರುಪೀಸು, ಒಳ್ಳೆ ಮದುವೆ ಮನೇಲಿ ಊಟಕ್ಕೆ ಇಕ್ತಂಗೆ ಇಕ್ತಾರೆ.
ಕೊಡ್ತೀನಿ ಇರು, ಅದಕ್ಕೆ ಸುಮ್ಮನೆ ಇರಬೇಕು.
ಡೌ ಮಾಡ್ದ್ಯಾ?
ಅದೇ ಕೊಡೆ ಒಂಚೂರು. ಹ್ಞೂ ಹ್ಞೂ ಅದು ಕೊಡಿ, ಒಂದು ನಿಮಿಷ ಇರಿ, ಒಂದು ನಿಮಿಷ.
ತೊಳಿ ನಿಮ್ಗೊಂದು.
ಹ್ಞೂ ತಿನ್ನುತ್ತಾಯಿ.
ಒಂದು ಊಟ ಬಂದು ಟೂ ಫಿಫ್ಟಿ ರುಪೀಸ್ ಇರುತ್ತೆ. ಒಂದು ಚಪಾತಿ, ಪೂರಿ, ಹಪ್ಪಳ, ಒಂದು ಸ್ವೀಟ್ಸ್ ಏನಾದರೂ ಒಂದೆರಡು ಥರದ ಪಲ್ಯ, ಅನ್ನ, ಸಾಂಬಾರು. ಅನ್ನ ಒಂದೇ ಸರಿ ಕೊಡೋದು, ಎಲ್ಲನೂ ಅಷ್ಟೇ ಒಂದೊಂದೇ ಸರಿ ಕೊಡೋದು. ಲಿಮಿಟೆಡ್, ಅನ್ಲಿಮಿಟೆಡ್ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ಚೆನ್ನಾಗಿತ್ತು ಊಟ ಅಂತಲೇ ಹೇಳ್ಬೋದು, ಟೇಸ್ಟಿಯಾಗಿತ್ತು.
ಒಟ್ಟಿ ಬೆಚ್ಚು ಕುತ್ಕೊಂಡಿರೋದ್ ನೀವು, ನಾವಲ್ಲ.
ಹ್ಞೂ ಬಾಯಿ ಕಡೆಗೆ, ನಾನು ಆ ಕಡೆಗೆ ಹೋಯ್ತೀನಿ. ಎದ್ಲು ಈಗ ಬಾರೋ, ಒಂಚೂರು ಕಾಲು ಹಿಂಗೆ ಚಿನ್ನದಾಗ ಹಾಕ ಈ ಕಡೆಗೆ,
ಬೇಡ ಬೇಡ. ಆಗಲ್ವೇ?
ಹಿಂಗೆ ಹಾಕೊಳಕ್ಕಾಗಲ್ವ?
ಅದು ಅದೇ ಹಾಗೆ ಆಗದು ಸೈಡ್.
ಆದ್ರೂ ರೇವಂತ್ ಬಾಯಿ ಕೊಡೋಕ್ಕಾಗಲ್ಲ.
ನೀವು.
ಎಲ್ಲ ಮುಗಿಸ್ಕೊಂಡು ಮೂರುವರೆ ನಾಲ್ಕು ಗಂಟೆ ಹತ್ತತ್ರ ಆಗೋಯ್ತು. ಒಂದು ಸ್ವಲ್ಪ ಮಳೆ ಬಂತು, ನಿಂತೋಯ್ತು. ಆಮೇಲೆ ಬುಕ್ ಮಾಡ್ಕೊಂಡ್ವಿ. ಕ್ಯಾಬು ಬುಕ್ ಆಗ್ತಿಲ್ಲ, ಆಟೋನೂ ಬುಕ್ ಆಗ್ತಿರ್ಲಿಲ್ಲ. ಯಾವುದೋ ಒಂದು ನಾರ್ಮಲ್ ಆಟೋ ಇಟ್ಕೊಂಬಂದ್ವಿ. ಆದರೆ ಅರ್ಧಕ್ಕೆ ಬಂದಿದ ತಕ್ಷಣ ಶುರುವಾಗಿ ಇಬ್ಬರು ನೆಂದೋದ್ರು, ನಾವು ಮಧ್ಯದಲ್ಲಿ ಸೇಫಾಗಿ ಕೂತಿದ್ವಿ. ಮನೆಗೆ ಬಂದ್ವಿ, ಮಕ್ಕಳು ಕೂಡ ಮನೆಗೆ ಬಂದಿದ್ದರು. ಸರಿ ಅಂತೇಳ್ಬಿಟ್ಟು ಒಂದು ಆರ್ಮಿ ಸಾಂಗ್ಸ್ ಬರುತ್ತೆ, left right left right left ಅಂತೇಳಿ ಒಂದು ಬ್ಯಾಗ್ ತೊಗೊಂಬಂದಿದ್ರು ನನ್ನ ತಂಗಿಯವರು, ಎಲ್ಲೋ ಟ್ರಿಪ್ ಹೋಗಿದ್ರು ಅಂಥೇಳಿ. ಸೊ ಅದನ್ನು ಹಾಕ್ಕೊಂಡು ಹೆಂಗೆ ಹಾಕ್ಕೊಬೇಕು ಏನು ಗೊತ್ತಿಲ್ಲ, ಒಟ್ಟಿಗೆ ಹಾಕ್ಕೊಂಡು ಇವನ ಜೊತೆ ಚೆನ್ನಾಗಿ ಆಟ ಆಡ್ತಾಳೆ, ಅಷ್ಟೇ ಖುಷಿಯಾಗಿರ್ತಾಳೆ, ಅಷ್ಟೇ ಬಿಟ್ಟು ಕೂರಿಸಿ ಅವನಿಗೆ ಮಖ ಮೂತಿ ಎಲ್ಲ ಕಿತ್ತಾಕಿ ಕೂರಿಸಿರ್ತಾಳೆ, ರಕ್ತ ಬರೋಂಗೆ. ಬೆಳ್ಳಗಿದಾನಲ್ವ ಅದಕ್ಕೂ ಅವನು ಹಂಗಂಗೆ ಕಾಣಿಸ್ತಿರುತ್ತೆ ಬರೆಗಳೆಲ್ಲ. ಸರಿ ಮಳೆ ಬರ್ತಿದೆಯಲ್ಲ, ಕ್ಯಾಬ್ ಆಟೋಗಳು ಕೂಡ ಏನೂ ಬುಕ್ ಆಗ್ತಿರ್ಲಿಲ್ಲ, ಎಷ್ಟೊಂದು ವೀಡಿಯೋಸ್ಗಳನ್ನು ಮಾಡೋಕ್ಕಾಗಲಿಲ್ಲ. ಸೊ ಮನೇಲಿ ಹೋದ್ಮೇಲೆ ತೋರಿಸೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಅಲ್ಲಿಂದ ಬಂದು ವೀಡಿಯೋಗಳನ್ನ ಏನೂ ಮಾಡಲಿಲ್ಲ. ಟೂ ಡೇಸ್ ಆದಮೇಲೆ ಫ್ರೈಡೇ ತಂದಿದ್ವಿ. ಸಾ
ನಾವು ಜಯನಗರಲ್ಲಿ ಹಾಕಿಸ್ಕೊಳ್ಳೋಣ ಅಂಥೇಳಿ ಬಂದಿದ್ವಲ್ವ ಬೀಡ್ಸು, ಜಯನಗರಲ್ಲಿ ಹೆಚ್ಚು ಕಡಿಮೆ ನೈನ್ ಹಂಡ್ರೆಡ್ ರುಪೀಸ್ ಒಂದು ಸ್ಟಿಕ್, ಮೀನ್ಸ್ ಒಂದು ಎಳೆ ದಾರ ಕೇಳ್ತಿದ್ರು. ಅವ್ರು ಅಲ್ಲೇ ನನಗೆ ಫೈವ್ ಹಂಡ್ರೆಡ್ಗೆ ಹಾಕ್ಕೊಡ್ತೀನಿ ಅಂತ ಹೇಳಿದರು ಅವತ್ತು. ಅವತ್ತು ಲೇಟ್ ಆಗ್ತಿತ್ತು, ಹಾಫ್ ಆನ್ ಅವರ್ ಕೂತ್ಕೋಬೇಕು, ಅದು ಅಲ್ಲದೆ ಪಾಪನ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಹಾಕಿಸ್ಕೊಂಬಂದಿರಲಿಲ್ಲ. ಸರಿ ಅಲ್ಲಿಗೆ ಬಂದೆ ಜ್ಯುವೆಲ್ರಿ ಶಾಪ್ಗೆ. ಸೊ ಈ ಥರ ಇಟ್ಬಿಟ್ಟು ತೋರಿಸ್ತಾರೆ ನಮ್ಗೆ ಯಾವ ಥರ ಮಣಿ ಬೇಕು ಏನು ಅಂತೇಳಿ. ಪಕ್ಕದಲ್ಲಿ ಜ್ಯುವೆಲ್ಸ್ ಕೂಡ ತೊಗೋತಾಯಿದ್ರು. ಸರಿ ಅದು ಹಾಕೋಕೆ ಹಾಫ್ ಆನ್ ಅವರ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಷ್ಟರೊಳಗಡೆ ಅದನ್ನು ಕೊಟ್ಬಿಟ್ಟು ನಾನು ಬೇರೆ ಏನಾದರೂ ಇದ್ದರೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಬಂದೆ. ಸಂಡೇ ಅಂತೂ ತುಂಬಾ ರಶ್ ಆಗಿರುತ್ತೆ. ನಮ್ಮ ಮನೆಯವ್ರು ನನಗೆ ಗೊತ್ತು, ನೀನು ಕರ್ಕೊಂಡೋದ್ರೆ ಬೇಗ ಬರೋಲ್ಲ, ನೀವೇ ಹೋಗ್ಬಿಟ್ಟು ಬನ್ನಿ, ನಾವು ಪಾಪು ನೋಡ್ಕೋತೀವಿ ಅಂತ ಹೇಳಿದ್ರು. ಸರಿ ಅಂತೇಳ್ಬಿಟ್ಟು ಹೋದ್ವಿ. ಹಬ್ಬದ ಸೀಸನ್ ಅಲ್ವಾ, ಎಲ್ಲ ಐಟಮ್ಸ್ಗಳನ್ನೂ ಸೇಲ್ ಮಾಡ್ತಿದ್ದಾರೆ. ಒನ್ ತರ್ಟಿ ಬನ್ನಿ ಅಂತ ಹೇಳಿದರು. ಆದರೂ ಒಂದು ಫೈವ್ ಮಿನಿಟ್ಸ್ ಏನೋ ಬಾಕಿ ಇತ್ತು. ಸೊ ಮುಕ್ಕಾಲು ಭಾಗ ಆಗಿತ್ತು, ಇನ್ನು ಥ್ರೆಡ್ ಹಾಕ್ಬಿಟ್ಟು ಕೊಡೋದು ಅಷ್ಟೇ ಇತ್ತು. ಸೊ ಚೆನ್ನಾಗಿ ಕಾಣಿಸ್ತಿತ್ತು ಹಾಕ್ಕೊಂಡ್ಮೇಲೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಇದು ತುಂಬ ಆಗುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಏನೇನು ತಂದಿದ್ದೀನಿ ಬೇರೆ ಎಲ್ಲ ಮತ್ತು ಅದನ್ನು ನಾನು ಶೇರ್ ಮಾಡ್ತೀನಿ. ಸೊ ಮಾರ್ಕೆಟ್ಗೆಲ್ಲಾದರೂ ಹೋದಾಗ ನೀವು ಈ ಥರ ಬ್ಯಾಗ್ನ ಮುಂದೆ ಹಾಕ್ಕೊಳ್ಳಿ, ಅವಾಗ ಯಾರು ಗುತ್ಕೊಂಡು ಹೋಗೋದು ಮಾಡೋದು ಮಾಡಲ್ಲ. ಲಾಸ್ಟ್ ಟೈಮು ಹಂಗಂಗೆ ಮುಟ್ಕೊಂಡೆಲ್ಲ ಹೋಗ್ತಿರ್ತಾರೆ ಬಾಡಿನ, ಅಸಹ್ಯ ಅನಿಸ್ತಾ ಅನ್ನಿಸ್ತಿರತ್ತೆ, ಬೇಕಂತಲೇ ಮಾಡೋದು ಕೆಲವು ಜನ. ಅದಕ್ಕೆ ಬ್ಯಾಗ್ನ ಈ ಥರ ಹಾಕ್ಕೊಂಡಿದ್ದೆ ಈ ಸರಿ ಬುದ್ಧಿ ಉಪಯೋಗಿಸಿ. ಅದಾದಮೇಲೆ ಸ್ವಲ್ಪ ಹೂ ತೊಗೊಂಡೋಗೋಣ, ವೆಜಿಟೇಬಲ್ಸ್ ತೊಗೊಂಡೋಗೋಣ, ಇವತ್ತು ಯಾರಿಲ್ಲ ನಾನೇ ಬೇಕಾದಷ್ಟೆಲ್ಲ ಎತ್ಕೊಂಡೋಗೋಣ ಅಂತೇಳಿ ಬಂದಿದ್ದೀನಿ. ಸೊ ತರಕಾರಿನೂ ತೊಗೊಂಡೆ, ಹೂನು ತೊಗೊಂಡೆ. ಎರಡೂವರೆ ಅಷ್ಟರೊಳಗೆ ಮನೆಗೆ ಬಂದೆ.
ಮೂರು ಗಂಟೆ.
ಇವರೆಲ್ಲ ಈಗ ಹೋದರೆ ಏನು ಹಂಗೆ ಆ ಹ್ಞೂ ಆ ಹ್ಞೂ ಅಂತಿರ್ತಾರೆ. ನಾನೇ ಕಂಫರ್ಟಬಲಾಗಿ ಒಂದು four five hours first time spend ಮಾಡಿದ್ದು ವಿತೌಟ್ ಹರ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವೀಡಿಯೋಗಳಲ್ಲಿ ಲಕ್ಷ್ಮೀ ಹಬ್ಬಕ್ಕೆ ಹೇಗೆಲ್ಲ ಮಾಡಬೇಕು, ಏನು ಮಾಡಬೇಕು, ಸ್ವಲ್ಪ ಡೆಕೋರೇಟಿವ್ ಐಟಮ್ಸ್ ಎಲ್ಲ ತರಿಸಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ವಿಡಿಯೋಗಳನ್ನ ನೋಡ್ತಾರೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾರೆ, ನಗಿಸ್ತಾರೆ, ಖುಷಿಯಾಗಿರಿ. Love you all, bye, take care.